ಇದು ಶೆಟ್ರು ಮಾತ್ರ ಉತ್ತರ ಕೊಡೋಕ್ಕಾಗತ್ತೆ ಮೇಡಮ್. ಅವರು ಅವರ ಸೈಲೆನ್ಸ್ನ ಎಷ್ಟು ಕ್ಲೀನಾಗಿ ವೆಪನ್ ಥರ ಯೂಸ್ ಮಾಡ್ತಾರಂದರೆ, ಅವ್ರು ಬೇಕಂದ ತಕ್ಷಣ ಎಲ್ಲ ಕಡೆ ಇರ್ತಾರೆ, ಬೇಡ ಅಂದರೆ ಹೋಗಿ ಉಡುಪಿಯಲ್ಲಿ ಕೂತಿರ್ತಾರೆ, ಸಿಗೋದೇ ಇಲ್ಲ. But let me tell you something about that boy. He's a completely a man of heart. ಆ ರಕ್ಷಿತ್ ಹತ್ರ ಎರಡು ವಿಚಾರ ಇಲ್ಲ, ಮೈಂಡಲ್ಲಿ ಒಂದು, ತಲೆಯಲ್ಲಿ ಒಂದು, ಕ್ಯಾಲ್ಕುಲೇಟಿವ್ ಮ್ಯಾನ್ ಅಲ್ಲ. But I should understand he is a child who is very excited. ಆ ಥರ ಒಂಥರ ಇದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಗಿಬಿಡ್ತಾರೆ, ಇನ್ನೊಂದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಗಿಬಿಡ್ತಾರೆ. ಆ ಥರ ಮಕ್ಕಳ ಹತ್ರ ಅಕ್ಕಪಕ್ಕದಲ್ಲಿ ಇರಬೇಕಾದ್ರೆ, ಆ ಥರ ಹುಡುಗರು ಇರ್ಬೇಕಾದ್ರೆ ನಾವು ಸ್ವಲ್ಪ ಫ್ರೀಡಮ್ ಬಿಡ್ಬೇಕು ಅವರಿಗೆ. ಕಟ್ ಹಾಕೊಂಡು ನಮ್ಮದೇ ಮಾಡು ನಮ್ಮದೇ ಮಾಡು ಅಂದರೆ ಒದ್ದಾಡ್ತಾರೆ. ಮಾಡೋ ದಿನ ನೀವೆಲ್ಲರೂ ಅಲ್ಲ, ಇಡೀ ಪ್ರಪಂಚ ಏನು ಹೇಳಿ ಹಂಡ್ರೆಡ್ ಪರ್ಸೆಂಟ್ ಅವ್ರು ಬಂದು ಮಾಡ್ತಾರೆ ಅನ್ನೋ ನಂಬಿಕೆನೂ ನನಗಿದೆ. But I am happy to see them fly. They're birds, let them fly. No ಬರ್ತಾರೆ ಮನೆಗೆ, ಬಂದಿದ್ದ ದಿವಸ ಮಾಡೋಣ. ಇಲ್ಲ, ಅದು ಸದ್ಯಕ್ಕೆ ನಿಂತೋಗಿದೆ. ಆ್ಯಂಡ್ ಸಂದೇಶ್ ಕೂಡ ನನಗೆ ಭಾಳ ಬೇಕಾದಂಥ ಸಹೋದರರು. And Hemanth is somebody I respect a lot and I am looking forward to ನಾನು ಹೇಮಂತ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಬೇಕು. I looking forward to. And Hemanth ಅವರು ಕೂಡ ಸತತವಾಗಿ ಟಚಲ್ಲಿದ್ದಾರೆ. So let us see what happens. And at the same time Sandesh ಅವರು ಕೂಡ ನನಗೆ ಬಹಳ ಬೇಕಾದವರು. It will all happen sir, it will fall in place. ಇವತ್ತಿಗೆ ಅದು ಗ- ಸ್ವಲ್ಪ ಆ ಕಡೆ ಈ ಕಡೆ ಕನ್ಫ್ಯೂಷನ್ಸಲ್ಲಿ ಇದೀವಿ ಎಲ್ಲರೂ. It will it all happen. ಇದು ಶೆಟ್ರು ಮಾತ್ರ ಉತ್ತರ ಕೊಡೋಕ್ಕಾಗತ್ತೆ ಮೇಡಮ್. ಅವರು ಅವರ ಸೈಲೆನ್ಸ್ನ ಎಷ್ಟು ಕ್ಲೀನಾಗಿ ವೆಪನ್ ಥರ ಯೂಸ್ ಮಾಡ್ತಾರಂದರೆ, ಅವ್ರು ಬೇಕಂದ ತಕ್ಷಣ ಎಲ್ಲ ಕಡೆ ಇರ್ತಾರೆ, ಬೇಡ ಅಂದರೆ ಹೋಗಿ ಉಡುಪಿಯಲ್ಲಿ ಕೂತಿರ್ತಾರೆ, ಸಿಗೋದೇ ಇಲ್ಲ. But let me tell you something about that boy. He's a completely a man of heart. ಆ ರಕ್ಷಿತ್ ಹತ್ರ ಎರಡು ವಿಚಾರ ಇಲ್ಲ, ಮೈಂಡಲ್ಲಿ ಒಂದು, ತಲೆಯಲ್ಲಿ ಒಂದು, ಕ್ಯಾಲ್ಕುಲೇಟಿವ್ ಮ್ಯಾನ್ ಅಲ್ಲ. But I should understand he is a child who is very excited. ಆ ಥರ ಒಂಥರ ಇದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಗಿಬಿಡ್ತಾರೆ, ಇನ್ನೊಂದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಗಿಬಿಡ್ತಾರೆ. ಆ ಥರ ಮಕ್ಕಳ ಹತ್ರ ಅಕ್ಕಪಕ್ಕದಲ್ಲಿ ಇರಬೇಕಾದ್ರೆ, ಆ ಥರ ಹುಡುಗರು ಇರ್ಬೇಕಾದ್ರೆ ನಾವು ಸ್ವಲ್ಪ ಫ್ರೀಡಮ್ ಬಿಡ್ಬೇಕು ಅವರಿಗೆ. ಕಟ್ ಹಾಕೊಂಡು ನಮ್ಮದೇ ಮಾಡು ನಮ್ಮದೇ ಮಾಡು ಅಂದರೆ ಒದ್ದಾಡ್ತಾರೆ. ಮಾಡೋ ದಿನ ನೀವೆಲ್ಲರೂ ಅಲ್ಲ, ಇಡೀ ಪ್ರಪಂಚ ಏನು ಹೇಳಿ ಹಂಡ್ರೆಡ್ ಪರ್ಸೆಂಟ್ ಅವ್ರು ಬಂದು ಮಾಡ್ತಾರೆ ಅನ್ನೋ ನಂಬಿಕೆನೂ ನನಗಿದೆ. But I am happy to see them fly. They're birds, let them fly. No ಬರ್ತಾರೆ ಮನೆಗೆ, ಬಂದಿದ್ದ ದಿವಸ ಮಾಡೋಣ. ಇಲ್ಲ, ಅದು ಸದ್ಯಕ್ಕೆ ನಿಂತೋಗಿದೆ. ಆ್ಯಂಡ್ ಸಂದೇಶ್ ಕೂಡ ನನಗೆ ಭಾಳ ಬೇಕಾದಂಥ ಸಹೋದರರು. And Hemanth is somebody I respect a lot and I am looking forward to ನಾನು ಹೇಮಂತ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಬೇಕು. I looking forward to. And Hemanth ಅವರು ಕೂಡ ಸತತವಾಗಿ ಟಚಲ್ಲಿದ್ದಾರೆ. So let us see what happens. And at the same time Sandesh ಅವರು ಕೂಡ ನನಗೆ ಬಹಳ ಬೇಕಾದವರು. It will all happen sir, it will fall in place. ಇವತ್ತಿಗೆ ಅದು ಗ- ಸ್ವಲ್ಪ ಆ ಕಡೆ ಈ ಕಡೆ ಕನ್ಫ್ಯೂಷನ್ಸಲ್ಲಿ ಇದೀವಿ ಎಲ್ಲರೂ. It will it all happen.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.